ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತೊಂದು ಒಂದರಿಂದ ನಾಲ್ಕನೇ ವಚನವನ್ನ ಧ್ಯಾನ ಮಾಡೋಣ. ಫರೋಹನಿಗೆ ಕನಸು ಬಿತ್ತು. ಎರಡು ವರ್ಷಗಳಾದ ಮೇಲೆ ಫರೋಹನಿಗೆ ಕನಸು ಬಿತ್ತು. ಆ ಕನಸು ಏನಂದ್ರೆ, ಅವನು ಸ್ವಲ್ಪ ನೈಲ್ ನದಿಯ ತೀರದಲ್ಲಿ ನಿಂತಿದ್ದನು. ಅಷ್ಟರಲ್ಲಿ ಲಕ್ಷಣವಾದ ಏಳು ಕೊಬ್ಬಿದ ಆಕಳುಗಳು ಆ ನದಿಯೊಳಗಿಂದ ಬಂದು ಆಪು ಹುಲ್ಲಿನಲ್ಲಿ ಮೇಯುತ್ತಿದ್ದವು. ಅವುಗಳ ಹಿಂದೆ ಮೈ ಒಣಗಿ ಬಡವಾದ ಏಳು ಆಕಳುಗಳು ನದಿಯೊಳಗಿಂದ ಬಂದು ಮೊದಲು ಕಾಣಿಸಿದ ಆಕಳುಗಳ ಹತ್ತಿರ ನದಿ ತೀರದಲ್ಲಿ ನಿಂತವು. ಮೈ ಒಣಗಿದ ಈ ಬಡ ಆಕಳುಗಳು ಲಕ್ಷಣವಾದ ಆ ಕೊಬ್ಬಿದ ಆಕಳುಗಳನ್ನು ತಿಂದು ಬಿಟ್ಟವು. ಹೀಗೆ ಕಾಣಿಸುವಷ್ಟರಲ್ಲಿ ಫರೋಹನಿಗೆ ಎಚ್ಚರ ಆಯಿತು. ಈಗ ಫರೋಹನಿಗೆ ಕನಸು ಬೀಳ್ತದೆ. ಆ ಇಬ್ರು ಕೆಲಸಗಾರ ಕನಸು ಬಿತ್ತು. ಅದರರ್ಥ ಯೋಸೆಫ ಹೇಳ್ದ. ಆ ಯೋಸೆಫ ಹೇಳ್ದಂಗೆ ನಡೀತು. ನೀನ್ ಹೇಳ್ದಂಗೆ ನಡೀತದೆ. ನೀನ್ ಹೇಳ್ದಂಗೆ ನಡಿಬೇಕಾ? ನೀನ್ ನಂಬಿಗಸ್ತನಾಗಿರ್ಬೇಕು. ನೀನು ನಾನು ನಂಬಿಗಸ್ತನಾಗಿರ್ಬೇಕು. ನಮ್ಗೆ ನಂಬಿಕೆ ಕಳ್ಕೋಬಾರ್ದು, ಮಾತ್ರೊಳ್ದೆ ದೇವರೊಂದಿಗೆ ನಡಿಬೇಕು. ಇಲ್ಲಿ ಎರಡನೇದಾಗಿ ಫರೋಹನಿಗೆ ಕನಸು ಬಿತ್ತು. ಯಾಕೆ ಕನಸು ಬಿತ್ತು? ಯಾಕಂದ್ರೆ ಅವನ್ ಮರ್ತು ಬಿಟ್ಟಿದ್ದಾನೆ. ಯಾರು ಯಾರಿಗೆ ಯೋಸೆಫ ಕನಸಿನ ಅರ್ಥ ಹೇಳಿದ್ನ ಅವನೇ ಮರ್ತು ಬಿಟ್ಟಿದ್ದಾನೆ. ಅದಕ್ಕೆ ಯೋಸೆಫನ್ ಕನಸು ಬಿತ್ತು. ಈಗ ಯೋಸೆಫ ಪ್ರಧಾನಮಂತ್ರಿ ಆಗ್ಬೇಕನ್ನೋದು ದೇವರ ಯೋಜನೆ. ಅದು ಯಾರೇ ತಡೆ ಮಾಡಿದ್ರು ಅವನ್ ಪ್ರಧಾನಮಂತ್ರಿ ಆಗೇ ಆಗ್ತಾನೆ, ಐಗುಪ್ತ ದೇಶದ ಪ್ರಧಾನಮಂತ್ರಿ. ಈ ಫರೋಹನಿಗೆ ಕನಸು ಬಿದ್ದಿದ್ರಲ್ಲಿ ಎರಡು ತರದ ಆಕಳುಗಳು, ಕೊಬ್ಬಿದ ಆಕಳುಗಳು, ಮೈ ಒಣಗಿದ ಆಕಳುಗಳು. ಮೈ ಒಣಗಿದ ಆಕಳುಗಳು ಕೊಬ್ಬಿದ ಆಕಳುಗಳನ್ನ ತಿಂದು ಬಿಡ್ತದೆ. ಹೀಗೆ ಕಾಣಿಸುವಷ್ಟರಲ್ಲಿ ಫರೋಹನಿಗೆ ಎಚ್ಚರವಾಯಿತು. ಕನಸುಗಳ ಬಗ್ಗೆ ನಾವು ನೋಡುವಾಗ ದೇವರಿಂದ ಬಂದಿದ್ದ ಕನಸಾಗಿದ್ರೆ ಇಮ್ಮಿಡಿಯೇಟ್ ಆಗಿ ನಮಗೆ ಎಚ್ಚರ ಆಗುತ್ತೆ. ಅದರಲ್ಲಿ ಏನೋ ಅರ್ಥ ಇದೆ. ಮಾರನೇ ದಿನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡ್ತಾರೆ. ಒಂದು ವೇಳೆ ದುರಾತ್ಮ ನಮಗೆ ಕೊಟ್ಟಿದ್ದ ಕನಸಾಗಿದ್ರು ಸಹ, ಡೇಂಜರ್ ಆದ ಕನಸಾಗಿದ್ರು ಸಹ, ಅದೇನಾಗುತ್ತೆ, ನಮ್ಗೆ ಎಚ್ಚರ ಆಗುತ್ತೆ. ಅದು ಎಚ್ಚರ ಆದಾಗ ಇಮ್ಮಿಡಿಯೇಟ್ ಆಗಿ ಯೇಸುವಿನ ರಕ್ತ, ಯೇಸುವಿನ ಗಾಯ ಎಂಬುದಾಗಿ ಹೇಳಿ ನೀವೇನ್ ಮಾಡ್ರಿ, ಅದನ್ನ ಕ್ಯಾನ್ಸಲ್ ಮಾಡ್ರಿ. ಕೆಲವರಿಗೆ ಹೆಣಗಳ ಕನಸು, ಕೆಲವರಿಗೆ ಆಕ್ಸಿಡೆಂಟ್ ಆಗೋ ಕನಸು, ಕೆಲವ್ರಿಗೆ ಏನೋ ಅಪಾಯ ಆಗೋ ಕನಸು, ಇದು ದೇವ್ರು ಕೊಡಲ್ಲ. ಆ ರೊಟ್ಟಿಯನ್ನ ಕೇಳಿದವನಿಗೆ ದೇವರು ಹಾವನ್ನ ಕೊಡ್ತಾರ?
ಮೀನನ್ನ ಕೇಳಿದವರಿಗೆ ದೇವರು ಚೇಳನ್ನ ಕೊಡ್ತಾರ? ಇಲ್ಲ. ಅದೇ ತರ ದೇವ್ರು ಯಾವಾಗಲೂ ಕೆಟ್ಟ ಕನಸು ಕೊಡಲ್ಲ. ದೇವರು ವಾರ್ನಿಂಗ್ ಕನಸುಗಳು ಕೊಡ್ತಾರೆ. ಬಟ್ ಆದ್ರೆ ದೇವ್ರು ಯಾರಿಗೂ ಕೆಟ್ಟ ಕನಸುಗಳು ಕೊಡಲ್ಲ. ಕೆಟ್ಟ ಕನಸುಗಳು ಬಂದಿದ್ರೆ ಯೇಸುವಿನ ರಕ್ತದ ಮೂಲಕ ಕ್ಯಾನ್ಸಲ್ ಮಾಡ್ರಿ. ಯೇಸುವಿನ ರಕ್ತದ ಮೂಲಕ ಅದನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿ. ದೇವರಿಂದ ಬಂದಂತ ಕನಸುಗಳು ಖಂಡಿತವಾಗಿ ನೆರವೇರ್ತದೆ. ಸೊ ಹೀಗಾಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಫರೋಹನ ಎಚ್ಚರ ಆಗುತ್ತೆ, ಫರೋಹನು ಚಂಚಲವುಳ್ಳವನಾಗ್ತಾನೆ. ಒಂದೇಳ ಇಡೀ ಲೋಕದಲ್ಲಿರುವಂತಹ ದೇಶಗಳು, ರಾಜ್ಯಗಳಿರ್ಬೋದು, ಅಧಿಕಾರಿಗಳು ಇವತ್ತು ಚಂಚಲ ಉಳ್ಳವರಾಗಿದ್ದಾರೆ. They don't know what to do. ಹಾಗಾದ್ರೆ ಅವರಿಗೆ ಆಲೋಚನೆ ಕೊಡಕ್ಕೆ ದೇವರು ಸಭೆಯನ್ನಿಟ್ಟಿದ್ದಾರೆ, ದೇವರ ಮಕ್ಕಳಾದ ನಮ್ಮನ್ನಿಟ್ಟಿದ್ದಾರೆ. ಹೀಗಾಗಿ ನಾವು ಅಧಿಕಾರಿಗಳಿಗೂ ಒಂದು ಒಳ್ಳೆ ಆಲೋಚನೆ ಕೊಡುವಂತ ಸೇವಕರುಗಳಾಗಿ, ದೇವ ಮಕ್ಕಳಾಗಿ ನಾವು ಇಡ್ಬೇಕು. ನೀವು ಯಾವ್ಯಾವ ಏರಿಯಾದಲ್ಲಿ ಇದ್ದೀರೋ ಅಲ್ಲಿ ಎಲ್ಲ ಕಂಪನಿ ಓನರ್ಗಳಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು, ಅವರಿಗೆ ನೀವು ಸಲಹೆ ಕೊಡುವಂತ ಜನರನ್ನಾಗಿ ದೇವರು ನಿಮ್ಮನ್ನು ಇಟ್ಟಿದ್ದಾರೆ. ಆ ರೀತಿ ನನ್ನ ಇಡು ದೇವರೇ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿ. ಬರೀ ಕೆಲಸ ಮಾಡೋದಲ್ಲ, ಆದ್ರೆ ದೇವರೊಂದಿಗೆ ನಡೀರಿ, ದೇವರನ್ನ ನಿಮ್ಮ ಜೊತೆ ಇಟ್ಟುಕೊಳ್ಳಿ, ದೇವ್ರ ನಂಬಿಗಸ್ತರಾಗಿ ನಡೀರಿ, ನಂಬಿಗಸ್ತರಾಗಿ ಕೆಲಸ ಮಾಡ್ರಿ. ದೇವರು ಆ ರೀತಿ ನಿಮ್ಮನ್ನ ಮೇಲಕ್ಕೆತ್ತಾರೆ. ನಾವಿರೋದು ದೇವರ ರಾಜ್ಯಕ್ಕಾಗಿ. ಸೊ ಹೀಗಾಗಿ ಎಲ್ಲರನ್ನ ದೇವರ ಕಡೆಗೆ ನಡೆಸುವುದಕ್ಕಾಗಿ, ಹೀಗಾಗಿ ದೇವರು ಕೇಳಿ ಖಂಡಿತವಾಗ ವರವನ್ನು ಕೊಟ್ಟು ಕರ್ತನು ನಿಮ್ಮನ್ನು ಮೇಲಕ್ಕೆತ್ತರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ಇಲ್ಲಿ ಫರೋಹನಿಗೆ ಕನಸು ಬಿದ್ದಾಗ ಎಚ್ಚರವಾಯಿತು. ಅವನು ಕಳವಳದಿಂದ ಇರ್ತಾನೆ. ಯಾಕೆ ಎಂಬುದಾಗಿ ನಾವು ನೋಡುವಾಗ ಇವತ್ತು ಅಧಿಕಾರಿಗಳು ಎಷ್ಟೋ ಜನ ಕಳವಳದಿಂದಿದ್ದಾರೆ. ಕಳವಳನ್ನ ನೀಗಿಸುವುದಕ್ಕಾಗಿ ನಮ್ಮನ್ನಿಟ್ಟಿದ್ಯಪ್ಪ. ಆದ್ರಿಂದ ನಾವು ನಿನಗೆ ಭಯಭಕ್ತಿ ಉಳ್ಳವರಾಗಿ ನಡೆದು ದೇವರೇ ಅನೇಕರಿಗೆ ಆಶೀರ್ವಾದವಾಗಿರುವ ಹಾಗೆ, ಅನೇಕರಿರುವಂತ ಚಂಚಲ ಕಳವಳನ್ನ ನೀಗಿಸುವ ಹಾಗೆ ನಮಗೆ ಕೃಪೆ ಕೊಡು, ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.